ನಾನು ರುದ್ರಪ್ಪಣ್ಣವ್ರನ್ನ ಬಹಳ ಪ್ರೀತಿ ಮಾಡ್ತೀನಿ, ಒಳ್ಳೆಯ ಹೃದಯದವರು ಅಂತೇಳಿ. ಅವ್ರು ಹೇಳಿದರು ಆಗಲೇ, ರುದ್ರಪ್ಪಣ್ಣ ಭಾಳ ಬಡತನದಿಂದ ಬಂದಂಥವ, ಆದರೆ Darshan ಅವರು ಭಾಳ ಶ್ರೀಮಂತ ಮನೆತನದಿಂದ ಬಂದಂಥವರು ಅಂಥೇಳಿ. ಆದರೆ ದರ್ಶನ ಇವತ್ತು ತನ್ನ ಜೀವನದಲ್ಲಿ ಈ ಚುನಾವಣೆ ರಂಗಕ್ಕೆ ಮೊದಲನೇ ಪಾದಾರ್ಪಣೆ ಮಾಡಿದ್ದಾನೆ. ಒಳ್ಳೆಯ ಹುಡುಗ, ಸೌಜನ್ಯತೆಯನ್ನು ಇಟ್ಕೊಂಡಂಥ ಹುಡುಗ, ತಂದೆಯ ತಾಯಿ ಗುಣಗಳನ್ನು ಹೊಂದಿರತಕ್ಕಂಥ ಒಬ್ಬ ಯುವಕ. ಒಬ್ಬ ಕವಿ ಕೇಳ್ತಾನೆ, ಕಾಜಲ್ ಸೆ ಕಾಲಾ ಕೌನ್ ಹೈ ಅಂಥೇಳಿ, ಭೂಮಿ ಸೆ ಬಾರಿ ಕೌನ್ ಹೈ. ಇವೆರಡು ಏನು ಉತ್ತರ ಹೇಳಬೇಕು ಅಂತೇಳಿ ನೀವು ಯೋಚನೆ ಮಾಡ್ರಿ. ಕಾಜಲ್ ಸೆ ಕಾಲಾ ಕೌನ್ ಹೈ, ಕಾಡಿಗೆಗೆ ಏನು ಕಪ್ಪು, ಕಾಡಿಗೆಯನ್ನು ಹಚ್ಕೊಳ್ತೀವಿ, ಆ ಕಾಡಿಗೆಗಿಂತ ಕಪ್ಪಾದಂಥ ವಸ್ತು ಈ ಜಗತ್ತಿನಲ್ಲಿ ಏನಿದೆ? ಅದಕ್ಕೆ ಆ ಕವಿ ಉತ್ತರ ಹೇಳ್ತಾನೆ, ಕಾಜಲ್ ಸಿ ಕಾಲ ಕಲಂಕ ಹೈ ಅಂತೇಳಿ. ಭೂಮಿ ಸೇ ಬಾರಿ ಕೌನ್ ಹೈ, ಈ ಭೂಮಿ ಐತಲ್ಲ ಇದಕ್ಕಿಂತ ಭಾರವಾದಂಥ ವಸ್ತು ಯಾವುದು ಅಂತ ಕೇಳಿದಾಗ ಭೂಮಿ ಸೇ ಬಾರಿ ಪಾಪ ಹೈ ಅಂತೇಳಿ. ಇದು ಮೊದಲನೇದು ಬಹಳ ಮುಖ್ಯ ರೀ. ಕಾಜಲ್ ಸೆ ಕಾಲ ಕೌನ್ ಹೈ ಕಲಂಕ್ ಹೈ. ರುದ್ರಪ್ಪಣ್ಣರು ತಮ್ಮ ಜೀವನದೊಳಗ ಕಲಂಕರಹಿತವಾಗಿ ಜೀವನವನ್ನ ಮಾಡಿದ್ದಾರೆ. ಸ್ವಚ್ಛ ಹೃದಯದ ಬಿಳೆ ಬಟ್ಟಿಯ ನಮ್ಮ Rudrappa Lamani ಬಹಳ ಕಲಂಕರಹಿತವಾದಂಥ ಜೀವನ ಮಾಡಿದರು. ಒಂದ್ ಚಪ್ಪಾಳೆ ಹೊಡ್ರಿ, ಏನ್ ನೋಡಕತ್ತೀರ ಅವ್ರಿಗೆ? ಅವರ ಮಗನೂ ಕೂಡ ತಮ್ಮ ಜೀವನದಲ್ಲಿ ಕಲಂಕ ಬರದಂಗ ಜೀವನವನ್ನ ಮಾಡಬೇಕು. ದರ್ಶನ ಕೇಳಪ್ಪ, ಹಿಂದ್ ನೋಡ್ಬೇಡ, ನಿಂದ ಮಾತಾಡಕತ್ತೀನಿ. ಕಲಂಕರಹಿತವಾಗಿ ಜೀವನವನ್ನ ಮಾಡಬೇಕು. ಜೀವನ, ಈ ಸಾರ್ವಜನಿಕ ಜೀವನ ಏನೈತಲ್ಲ, ಬಹಳ ಮುಳ್ಳಿನ ಹಾದಿ ಇದು, ಬಹಳ ಮುಳ್ಳುಗಳು. ಬಹಳ ಚಲೋ ಐತಿ, ಶಾಸಕನಾದ ಮೇಲೆ ಬಹಳ ಚಲೋ ಐತಿ ಅಂತ ಅನ್ಬೋದು. ಎಷ್ಟು ಅಡ್ಡಾಡ್ಬೇಕು, ಎಷ್ಟು ಕೆಲಸ ಮಾಡಬೇಕು, ಎಷ್ಟು ಜನರ ಕಡೆಯಿಂದ ಅನಿಸ್ಕೋಬೇಕು ಅನ್ನೋದು ರುದ್ರಪ್ಪರಿಗೆ ಗೊತ್ತೈತಿ. ಆದ್ರೆ ರುದ್ರಪ್ಪರು ಯಾರೇ ಬರಲಿ ಬಹಳ ಪ್ರೀತಿಯಿಂದ ಮಾಡ್ತಕ್ಕಂಥ ಮಾತನಾಡ್ತಕ್ಕಂಥ ವ್ಯಕ್ತಿ. ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ನಾನು ಅವರ ಜೊತೆ ಸಂಪರ್ಕ. ನಮ್ಮ ಆನಂದ್ ಗಡ್ಡದೇವ್ರ ಮಠರು ಕೂತಾರೆ, ಅವರು ಕೂಡ ಬಹಳ ಸೌಜನ್ಯಯುತವಾದಂಥ ಅವರ ಪರಂಪರೆ. ಆ ಗಡ್ಡದೇವ್ರ ಮನೆತನದಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಹೊಂದಿದಂತಹ ವ್ಯಕ್ತಿ ನಮ್ಮ ಆನಂದ್ ಗಡ್ಡದೇವ್ರ ಮಠರು.
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹೇಳ್ತಾರೆ ಆನಂದ್ ಅವರೇ. ಋಣ ಬರಲಿ, ಕಾಯಂ ಒಳ್ಳೇದು ಬರುತ್ತೆ. ಸಬರ್ ಕಪಲ್ ಮೀಠಾ ಹೋತ ಹೈ, ಕಾಯನ ಒಳ್ಳೆ ಕಾಲ ಬರುತ್ತೆ. ಯಾರೋ ಹಿಂದೆ ಇಲ್ಲಿ ಹಿಂದೆ ನಿಂತು ಒದರಾಕತ್ತಿದ್ರು ಆಗಲ್ಲೇ, ಮುಂದಿನ M L A Darshan Darshan ಅಂತೇಳಿ. ನಾನು ನಮ್ ನಾನು ಅರ್ಥ ಮಾಡ್ಕೊಂಡೆ, ಏನಪ್ಪ ನಮ್ಮ ರುದ್ರಪ್ಪನ ಸೀಟ ಕಸ್ಕೊಳಕತ್ತಾರಲ್ಲ ಇವರು ಅಂತೇಳಿ. ಪಾಪ ರುದ್ರಪ್ಪ ಕಷ್ಟಪಟ್ಟು ಈಗ ಉಪಸಭಾಪತಿ ಆಗ್ಯಾರ, ಇನ್ನೂ ಮುಂದೆ ಮಂತ್ರಿ ಆಗ್ಬೇಕು, ನಮ್ಮ haveri ಜಿಲ್ಲೆಯಿಂದ ಅವರು ಮುಖ್ಯಮಂತ್ರಿವರೆಗೂ ಹೋಗ್ಬೇಕು ಅಂತೇಳಿ ನಮ್ಮೆಲ್ಲರ ಅಪೇಕ್ಷೆ ಇದೆ. ಅಂತ ರುದ್ರಪ್ಪ ಅವ್ರಿಗೆ ಪಾಪ ದರ್ಶನನ ಅಡ್ಡಾಗ್ಬಿಡಕತ್ತ ನೋಡ್ರಿ. ನೀ ಬೇರೆ ಕ್ಷೇತ್ರ ನೋಡ್ಕೊರಪ್ಪ, ರುದ್ರಪ್ಪರ ಇರ್ಲಿಲ್ಲ. ಅಂತ ಸರಳ ವ್ಯಕ್ತಿ ರುದ್ರಪ್ಪಣ್ಣನಂಥವ್ರು ಸಿಗೋದಿಲ್ಲ. ನಮ್ಮ haveri ಹೇಗಿದೆ ಅಂದರೆ ಬುದ್ಧಿವಂತರ ನಾಡಿದು. ಯಾಲಕ್ಕಿ ಕಂಪಿನ ನಾಡು ಅಂತಾರೆ. ಯಾಲಕ್ಕಿ ತಿಂದ್ರೆ ಬುದ್ಧಿ ಜಾಸ್ತಿ ಆಗುತ್ತೆ ಅಂತಾರೆ. ಇಲ್ಲೆಲ್ಲರೂ ಬುದ್ಧಿವಂತರದಾರ. ಒಬ್ಬ ಶಾಸಕರನ್ನ ಆರಿಸ್ಬೇಕು ಅಂತಂದ್ರೆ ಬಹಳ ಬುದ್ಧಿವಂತತನದಿಂದ, ಜಾಣತನದಿಂದ ಆರಿಸ್ತಕ್ಕಂತಹ ಜಿಲ್ಲೆ ಯಾವುದಪ್ಪ ಅಂದ್ರೆ ಅದು haveri ಜಿಲ್ಲೆ ಅಂತೇಳಿ ಹೇಳಬಹುದು. ಅದಕ್ಕೊಂದು ಒಳ್ಳೆ ಸಮಾರಂಭವನ್ನು Darshan ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂತಹ ಯುವ ಚುನಾವಣೆಯಲ್ಲಿ haveri ಜಿಲ್ಲೆಯೊಳಗೆ ಅವರು ಜಿಲ್ಲೆಯ ಯುವ ಕಾ ಯುವ ಅಧ್ಯಕ್ಷರಾಗಿ, ಕಾಂಗ್ರೆಸ್ಸಿನ ಯುವ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನನಗೆ ಫೋನ್ ಮಾಡಿದ್ರು ಅವರು, ಬರಬೇಕು ಅಜ್ಜ ಅವರೇ ಅಂತೇಳಿ. ನೀನು ಎಲ್ಲಿದ್ದೀಪ್ಪ ಅಂತ ಕೇಳಿದೆ. ನಾ ಈಗ ಫ್ಲೈಟ್ ಇಳಿದು ಬರಾಕತ್ತೀನಿ ಅಜ್ಜಾರೇ ಅಂತಂದರು. ನೋಡ್ರಿ, ಇಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿ ಅವ್ನು ಫ್ಲೈಟ್ನ್ಯಾಗ ಕುಂತು ಬರಾಕತ್ತಾನೆ. ಮುಂದೆ ಎಮ್ ಎಲ್ ಎ ಆದ್ರೆ ಹೆಂಗೆ ಪಾ ಮಾರಾಯ, ಹೆಲಿಕಾಪ್ಟರ್ ತೊಗೊಂಡ್ಬಿಡ್ನಿ. ನಮ್ಮ ಹಾವೇರಿಗೆ ಒಂದಿರಲಿ, ಎಲ್ಲರಿಗೂ ಅಡ್ಡಾಡಕ್ಕೆ ಬರುತ್ತೆ. ಆನಂದ, ನಿನ್ನ ಎಲೆಕ್ಷನ್ನಾಗ ಚಲೋ ಆಗತ್ತದ ಹೆಲಿಕಾಪ್ಟರ್ ತೊಗೊಂಡಂದ್ರೆ. ಅದಕ್ಕೆ Darshan ಒಳ್ಳೆಯ ವ್ಯಕ್ತಿ. ಒಬ್ಬ ಲಂಬಾಣಿ ಕುಟುಂಬದಲ್ಲಿ ಹುಟ್ಟಿದಂತಹ ನಮ್ಮ ರುದ್ರಪ್ಪಣ್ಣರು ಸರ್ವ ಜನಾಂಗವನ್ನು ಪ್ರೀತಿಸ್ತಕ್ಕಂತಹ ವ್ಯಕ್ತಿ. ಎಲ್ಲ ಎಲ್ಲ ಜನರನ್ನು, ಹಿಂದೂ, ಮುಸ್ಲಿಂ, ಬ್ರಾಹ್ಮಣ, ಸಣ್ಣ ಸಣ್ಣ ಜಾತಿಗಳನ್ನು ಕೂಡ ಪ್ರೀತಿಸ್ತಕ್ಕಂತಹ ವ್ಯಕ್ತಿ. ಹಿಂದೆ ಮುಜರಾಯಿ ಸಚಿವರಿದ್ದಾಗ ನಮ್ಮ ಕರ್ನಾಟಕದ ಎಲ್ಲ ದೇವಸ್ಥಾನಗಳು, ಮಠಗಳಿಗೆ ಸಾಕಷ್ಟು ಅನುದಾನ ಕೊಟ್ಟಂತಹ ಪ್ರೀತಿ ಯಾರ್ದು ಅಂದರೆ ನಮ್ಮ ರುದ್ರಪ್ಪಣ್ಣ ಲಮಾಣಿಯವರು. ಅದಕ್ಕೆ ನಾನು ನಿನ್ನೆ ಹೇಳಿದ್ದೇನೆ ಅವ್ರಿಗೆ, ನೀನೇನಾದರೂ ಮುಂದೆ ಮಂತ್ರಿ ಹಂಗಿದ್ರೆ ಮುಜರಾಯಿ ಇಲಾಖೆನ ತಗೊಂಬಿಡಪ್ಪ ಅಂತ ಹೇಳಿದ್ದೇನೆ. ತಗೊಂಡ್ರೆ ಮತ್ತೆ ಎಲ್ಲ ಸ್ವಾಮಿಗಳು ಫೋನ್ ಬರಕ್ಕೆ ಚಲೋ ಆಗ್ತಾವ ರುದ್ರಪ್ಪಣ್ಣಗೆ. ಸೊ ಆ ಹಾ ಮೂರು ಸಾವಿರ ಕೋಟಿ ದೇವಸ್ಥಾನಗಳಿಗೆ ಅನುದಾನ ಕೊಟ್ಟಂತಹ ವ್ಯಕ್ತಿ ಯಾರಂದ್ರೆ Rudrappa Lamani ನೋಡಿ. ಒಬ್ಬ ಒಳ್ಳೆ ವ್ಯಕ್ತಿ. ಸಮಾಜದೊಳಗೆ ಇವತ್ತು ಎಂತೆಂಥರೋ ಸಿಗ್ತಾರೆ, ಆದ್ರೆ ಒಳ್ಳೆ ಮನಸ್ಸಿರ್ತಕ್ಕಂಥ ವ್ಯಕ್ತಿ, ಒಳ್ಳೆ ಗುಣವಿರ್ತಕ್ಕಂಥ ವ್ಯಕ್ತಿ, ಗುಣವಂತ, ಧರ್ಮವಂತ, ಬುದ್ಧಿವಂತ, ಸ್ವಲ್ಪ ದಾನವಂತ ಕಡಿಮೆ. ಇವೆಲ್ಲ ವಂತ ವಂತ ಬರ್ತಾವಲ್ಲ, ದಾನ ಇಲ್ಲ.
ನಾವು ನೋಡೇ ನೋಡ್ತೀವ್ರಿ, ಏನ್ರ ದಾನ ಮಾಡ್ತಾನ ಅಂತೇಳಿ ಏನು ಮಾಡಂಗಿಲ್ಲ ಭಾಳ. ಇನ್ನು ದರ್ಶನ ನೋಡ್ಬೇಕು, ದರ್ಶನ ಎಷ್ಟು ಮಾಡ್ತಾನೋ ಅಂತೇಳಿ. ಶ್ರೀಮಂತರ ಮಗ ದರ್ಶನ ಮಾಡಲಿ, ಸಂತೋಷ. ರುದ್ರಪ್ಪ ಇವತ್ತೆ ತನ್ನ ಮಗನಿಗೆ ಬಂದು ಇಲ್ಲಿ ಕುಳಿತುಕೊಂಡು ಹಾರೈಸಿದ್ದಾರೆ, ಅವ್ರ ತಾಯಿಯವರು ಹಾರೈಸಿದ್ದಾರೆ. ಯಾಕೆ ಬುದ್ಧಿವಂತ ಅಂದೆ ಅಂತಂದ್ರೆ ನಾನು ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು ನೋಡ್ರಿ, ಅಲ್ಲಿ ಮುಂದ್ಗಡೆ ನಮ್ಮ ಶ್ರೀಮತಿಯವರು ಕೂತಾರೆ, ಅವರನ್ನು ಬಿಟ್ಟು ಇನ್ನು ಉಳ್ಕಿದವರೆಲ್ಲ ಅಕ್ಕ ತಂಗಿಯರಲ್ಲಿ ನಮಸ್ಕಾರಗಳು ಅಂತ ಹೇಳಿದ್ರು ಅವರು. ಭಾಳ ಚಾ ಜ ಬುದ್ಧಿವಂತರಿ ಅವ್ರಿಗೆ. ಅದಕ್ಕೆ ಎಲ್ಲರೂ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಅಂದ್ಬಿಟ್ರೆ ಮನೆಗೆ ಹೋಗೋದು ವಜ್ಜಾಗತ್ತೆ. ಹೀಗಾಗಿ ರುದ್ರಪ್ಪಣ್ಣವ್ರು ಭಾಳ ಬುದ್ಧಿವಂತರು ಅಂತ ಮಗನಾಗಿ ಹುಟ್ಟಿದ್ದಕ್ಕೆ ದರ್ಶನ ಪುಣ್ಯವಂತ. ದರ್ಶನ ಅಂದ್ರೇನು, ಎಲ್ಲ ದೇವರ ದರ್ಶನಕ್ಕೆ ಹೋಗ್ತೇವಲ್ಲ, ದರ್ಶನ ಕೊಡುತ್ತೆ. ಹಂಗೆ ದರ್ಶನ ಅಪರೂಪ, ಅವನು ಸಿಗೋದೇ ಇಲ್ಲ ದರ್ಶನ, ಫೋನು ಎತ್ತಂಗಿಲ್ಲ. ಇನ್ನೋಡು ಜನ ಅಧ್ಯಕ್ಷನಾದಿ ಸಾಮಾನ್ಯ ಜನರು ಏನು ಕೇಳ್ತಾರೋ ಅದನ್ನೆಲ್ಲ ಉತ್ತರ ಕೊಡ್ಬೇಕು, ಸಂಘಟನೆ ಮಾಡ್ಬೇಕು, ಸರಳತೆಯಿಂದ ಇರ್ಬೇಕು, ಒಳ್ಳೆಯ ಸಾಧನೆಯನ್ನ ಮಾಡ್ಬೇಕು. ಅವಾಗ haveri ಜನ ನಿನ್ನನ್ನು ಅಪ್ಕೊಳ್ತಾರೆ. ಅಧ್ಯಕ್ಷನಾಗೇನಂತ ಅಪ್ ಅಪ್ಕೊಳ್ಳೋದಿಲ್ಲ ಯಾರು, ಕೆಲಸ ಮಾಡಂತಾರೆ. ಜನರನ್ನ ಯಾವ ರೀತಿ ಕೆಲಸ ಮಾಡ್ತೀಯ, ಜನರನ್ನ ಯಾವ ರೀತಿ ಪ್ರೀತಿ ಮಾಡ್ತೀಯ, ಜನರ ಕಷ್ಟ ಸುಖಗಳಿಗೆ ಯಾವ ರೀತಿ ಸ್ಪಂದನೆ ಮಾಡ್ತೀಯ ಅಂತೇಳಿ ತಿಳ್ಕೊಳ್ಳಿ ಜನ ಪ್ರೀತಿ ಮಾಡ್ತಾರೆ. ಅದಕ್ಕೆ ನೀನು ನಿನ್ ಮಾತಾಡಕ್ಕೆ ಬಂದೇನಪ್ಪ. ಅದಕ್ಕೆ ದರ್ಶನ ಒಳ್ಳೆಯದನ್ನು ಮಾಡಲಿ, ಒಳ್ಳೇದಾಗಲಿ, ಅವನ ಜೀವನದಲ್ಲಿ ಒಳ್ಳೆ ಉನ್ನತವಾದಂಥ ಸ್ಥಾನಕ್ಕೆ ಹೋಗಲಿ. ನಾನು ಭಾಳ ಪ್ರೀತಿ ಮಾಡ್ತಕ್ಕಂಥ ಹುಡುಗ ದರ್ಶನ. ಅವನು ಯಾವಾಗ ಅಂತಂದ್ರೆ ಅವ್ರ ಅಪ್ಪನ ಇಲೆಕ್ಷನ್ನೇ ಫೋನ್ನೇ ಮಾತಾಡಿದ್ರು, ಇಲ್ಲಿವರೆಗೆ ಮಾತಾಡೇ ಇಲ್ಲ. ಅದಕ್ಕೆ ಹಂಗೆ ಮಾಡಬೇಡ, ಎಲ್ಲರನ್ನ ಪ್ರೀತಿ ಮಾಡು ಅನ್ನತಕ್ಕಂಥ ಮಾತನ್ನು ಹೇಳ್ತಾ ರುದ್ರಪ್ಪಣ್ಣರಿಗೆ ಭಾಳ ಖುಷಿ ರೀ. ಒಬ್ಬ ಒಳ್ಳೆ ತಂದೆ ಖುಷಿ ಆಗ್ಬೇಕಂದ್ರೆ ಒಳ್ಳೆ ಮಕ್ಕಳು ಇರ್ಬೇಕು. ಮಕ್ಕಳು ಬೆಳಿಬೇಕು ಅಂತಂದ್ರೆ ತಂದೆಯ ಆಶೀರ್ವಾದ, ತಾಯಿಯ ಆಶೀರ್ವಾದ ಇರಬೇಕು. ಅಂತ ಆಶೀರ್ವಾದವನ್ನು ರುದ್ರಪ್ಪನವರೇ ಮಾಡ್ರಿ. ರುದ್ರಪ್ಪನವರೇ, ತಾವು ಏನು ಚಿಂತೆ ಮಾಡಬೇಡ್ರಿ, ದರ್ಶನ್ ಬೇರೆ ಕ್ಷೇತ್ರ ನೋಡ್ಕೊಳ್ಳಿ, ನೀವು ಕಾಯಮಾಗಿ haveri ಕ್ಷೇತ್ರಕ್ಕೆ ಏರ್ರಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿ ಬಂದಂಥ ಶಿವರಾತ್ರಿಯ ಪ್ರಯುಕ್ತ ನೀವೆಲ್ಲರೂ ಬಂದಿದ್ರಿ, ಶಿವನಾಮ ಸ್ಮರಣೆಯನ್ನು ಮಾಡ್ರಿ. ಆ ಭಗವಂತ ನಿಮ್ಮೆಲ್ಲರಿಗೂ ಆಯುರಾರೋಗ್ಯವನ್ನು ಕಾಪಾಡಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಆನಂದ್ಜಿಯವರು ಬಹಳ ಸರಳ ಹೃದಯವಂತವರು, ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸಾಕಷ್ಟು ಜನ ಭಾಗವಹಿಸಿದಿರಿ. ನಮ್ಮ ಜಿಲ್ಲೆಗೆ ಒಳ್ಳೆ ಜಿಲ್ಲಾಧಿಕಾರಿಗಳನ್ನು ನಮ್ಮ ರುದ್ರಪ್ಪಣ್ಣವ್ರು ತಂದಾರೆ ಅಂತ ಒಬ್ಬ ಒಳ್ಳೆಯ ಅಧಿಕಾರಿ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಲಿ. ವೇದಿಕೆ ಮೇಲೆ ಸಾಕಷ್ಟು ಜನ ಇದ್ದಾರೆ, ಅವರೆಲ್ಲ ಹೆಸರು ಹೇಳಕ್ಕೆ ಟೈಮ್ ಆಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ಈಗ ರುದ್ ರುದ್ರಪ್ಪ ದರ್ಶನ್ ಅವರಿಗೆ ಅಗಡಿ ಅಕ್ಕಿ ಮಠದವರು ನಾನು ಅವರಿಗೆ ಗೌರವ ಸನ್ಮಾನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನ ಅರ್ಪಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.